IPL 2024 RCB vs CSK ಧೋನಿ ಸಿಡಿಸಿದ ಬಿಗ್ ಸಿಕ್ಸರ್ ಚೆನ್ನೈ ಸೋಲಿಗೆ ಕಾರಣವಾಯಿತು. ಇಲ್ಲಿದೆ ನೋಡಿ ಪಂದ್ಯದ ರೋಚಕ ಟರ್ನಿಂಗ್ ಪಾಯಿಂಟ್. ಕಳೆದ ಆವೃತ್ತಿಯಲ್ಲಿ ಗುಜರಾತ್ ಟೈಟನ್ಸ್ ಪರ ಆಡಿದ್ದ ಯಶ್ ದಯಾಳ್ ಕೆಕೆಆರ್ ವಿರುದ್ಧ ಪಂದ್ಯದ ಅಂತಿಮ ಓವರ್ನಲ್ಲಿ ರಿಂಕು ಸಿಂಗ್ ಕೈಯಲ್ಲಿ 5 ಸಿಕ್ಸರ್ ಚಚ್ಚಿಸಿಕೊಂಡು ವಿಲನ್ ಆಗಿದ್ದರು. ಆದರೆ ಇಂದಿನ ಪಂದ್ಯದಲ್ಲಿ ಆರ್ಸಿಬಿ ಪಾಲಿಗೆ ಹೀರೋ ಆಗಿ ಪರಿಣಮಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ipl 2024ರ ಸೀಸನ್ನಲ್ಲಿ ಪ್ಲೇ ಆಫ್ಗೆ ಅರ್ಹತೆ ಗಿಟ್ಟಿಸಿಕೊಂಡಿದೆ. ಟೂರ್ನಿಯಲ್ಲಿ ಜೀವಂತವಾಗಿ ಉಳಿದುಕೊಳ್ಳಲು ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಆರ್ಸಿಬಿ ಗೆಲುವಿನ ನಗೆ ಬೀರಿದೆ. ಬೆಂಗಳೂರಿನಲ್ಲಿ ಶನಿವಾರ ನಡೆದ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ರೋಚಕ ಪಂದ್ಯದಲ್ಲಿ ಆರ್ಸಿಬಿ 27 ರನ್ಗಳ ಜಯ ಸಾಧಿಸಿದೆ. ಚೆನ್ನೈ ವಿರುದ್ಧ ಗೆಲುವಿನೊಂದಿಗೆ ಉತ್ತಮ ರನ್ ರೇಟ್ ಪಡೆದು ಪ್ಲೇ ಆಫ್ ಸ್ಥಾನ ಭದ್ರಪಡಿಸಿಕೊಂಡಿದೆ. ಮತ್ತೊಂದೆಡೆ ಸಾಮೂಹಿಕವಾಗಿ ವೈಫಲ್ಯದಿಂದ ಸಿಎಸ್ಕೆ ಟೂರ್ನಿಯಿಂದ ನಿರ್ಗಮಿಸಿದೆ. ಅದರಲ್ಲೂ ನಿರ್ಣಾಯಕ ಪಂದ್ಯದಲ್ಲಿ ಶಿವಂ ದುಬೆ ವೈಫಲ್ಯ ಸಿಎಸ್ಕೆ ಸೋಲಿಗೆ ಕಾರಣವಾಯಿತು ಅಂತ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಪಂದ್ಯದ ಕೊನೆಯ ಓವರ್ನ ಮೊದಲ ಎಸೆತದಲ್ಲಿ ಎಂಎಸ್ ಧೋನಿ ಸಿಡಿಸಿದ ಬಿಗ್ ಸಿಕ್ಸರ್ ಆರ್ಸಿಬಿ ಗೆಲುವಿಗೆ ಪರೋಕ್ಷವಾಗಿ ಕಾರಣವಾಯಿತು ಅಂತ ಕೆಲ ಕ್ರಿಕೆಟ್ ಅಭಿಮಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಅಲ್ಲದೆ ಇದಕ್ಕೆ ಕಾರಣವನ್ನು ನೀಡಿ ತಮ್ಮ ವಾದವನ್ನು ಸಮರ್ಥಿಸಿಕೊಂಡಿದ್ದಾರೆ. ಹೌದು, ರೋಚಕ ಹಂತದಲ್ಲಿ ಇನ್ನಿಂಗ್ಸ್ನ ಅಂತಿಮ ಓವರ್ ಎಸೆಯಲು ಬಂದ ಯಶ್ ದಯಾಳ್ ಮೊದಲ ಎಸೆತದಲ್ಲೇ ಸಿಕ್ಸರ್ ನೀಡಿ ಆರ್ಸಿಬಿ ಅಭಿಮಾನ ಹೃದಯ ಬಡಿತ ಹೆಚ್ಚಾಗುವಂತೆ ಮಾಡಿದರು. ಆದರೆ ಎರಡನೇ ಎಸೆತದಲ್ಲಿ ಧೋನಿ ವಿಕೆಟ್ ಪಡೆದು ಪಂದ್ಯವನ್ನು ಮತ್ತೆ ಆರ್ಸಿಬಿ ಪರ ವಾಲುವಂತೆ ಮಾಡಿದರು. ಆದರೆ ಧೋನಿ ಓವರ್ನ ಮೊದಲ ಎಸೆತದಲ್ಲಿ ಸಿಡಿಸಿದ ಸಿಕ್ಸ್ ಯಶ್ಗೆ ವರದಾನವಾಯಿತು. ಏಕೆಂದರೆ ಧೋನಿ ಸಿಡಿಸಿದ ಚೆಂಡು ಚಿನ್ನಸ್ವಾಮಿ ಕ್ರೀಡಾಂಗಣದ ದಾಟಿ ಹೋಯಿತು. ಪರಿಣಾಮ ಅಂಪೈರ್ ಚೆಂಡನ್ನು ಬದಲಾಯಿಸಿ ಹೊಸ ಚೆಂಡನ್ನು ಬೌಲರ್ಗೆ ನೀಡಿದರು. ಎರಡನೇ ಎಸೆತವನ್ನು ಯಶ್ ತಮ್ಮ ಬ್ಯಾಕ್ ಆಫ್ the hand ಮೂಲಕ ಬೌಲ್ ಮಾಡುವ ಮೂಲಕ ಧೋನಿ ವಿಕೆಟ್ ಪಡೆದುಕೊಂಡರು. ಆದರೆ ಚೆಂಡು ಬದಲಾಗದಿದ್ದರೆ ಒದ್ದೆಯಾಗಿದ್ದ ಕಾರಣ Yash back of the hand bowl ಮಾಡಲು ಕಷ್ಟವಾಗುತ್ತಿತ್ತು. ಹೊಸ ಬಾಲ್ ಯಾವುದೇ ತೇವಾಂಶ ಇಲ್ಲದೆ ಒಣಗಿದ್ದ ಕಾರಣ ಉತ್ತಮ ಬೌಲ್ ಬಂತು ಅಂತ ಹೇಳಬಹುದು. ಇನ್ನು ಫೈನಲ್ ಓವರ್ನಲ್ಲಿ ಚೆನ್ನೈ ಪ್ಲೇ ಆಫ್ಗೆ ಸೇರಲು ಕೇವಲ 16 ರನ್ ಮಾತ್ರ ಬೇಕಿತ್ತು. ಆದರೆ ಯಶ್ ಕೇವಲ 7 ರನ್ ನೀಡಿ ಆರ್ಸಿಬಿ ಗೆಲುವಿಗೆ ಕಾಣಿಕೆ ನೀಡಿದರು. ಇದಕ್ಕೂ ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ ತಂಡ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 218 ರನ್ ಗಳಿಸಿತು. ಆರ್ಸಿಬಿ ಪರ virat kohli 29 ಎಸೆತಗಳಲ್ಲಿ 3 ಬೌಂಡರಿ ಹಾಗೂ 4 ಸಿಕ್ಸರ್ ಸೇರಿದಂತೆ 47 ರನ್ ಸಿಡಿಸಿದರು. ಉಳಿದಂತೆ ಗ್ಲೆನ್ ಮ್ಯಾಕ್ಸ್ವೆಲ್ 5 ಎಸೆತಗಳಲ್ಲಿ 2 ಬೌಂಡರಿ ಸಮೇತ 16 ರನ್, ನಾಯಕ ಫಾಫ್ ಡುಪ್ಲೆಸಿ 39 ಎಸೆತಗಳಲ್ಲಿ 3 ಸಿಕ್ಸರ್ 3 ಬೌಂಡರಿ ಸೇರಿದಂತೆ 54 ರನ್ ಗಳಿಸಿ ಮಹತ್ವದ ಕಾಣಿಕೆ ನೀಡಿದರು.
ಇನ್ನು ಈ ಗುರಿಯನ್ನು ಬೆನ್ನಟ್ಟಿದ ಸಿಎಸ್ಕೆ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 191 ರನ್ ಗಳಿಸಲು ಸಾಧ್ಯವಾಯಿತು. ಸಿಎಸ್ಕೆ ಪರ ರಚಿನ್ ರವೀಂದ್ರ 37 ಎಸೆತಗಳಲ್ಲಿ 5 ಬೌಂಡರಿ, 3 ಭರ್ಜರಿ ಸಿಕ್ಸರ್ ಸಹಿತ 61 ರನ್. ರವೀಂದ್ರ ಜಡೇಜಾ 22 ಎಸೆತಗಳಲ್ಲಿ 3 ಬೌಂಡರಿ, 3 ಸಿಕ್ಸರ್ ಸಹಿತ ಔಟ್ ಆಗದೆ 42 ರನ್. ಎಂಎಸ್ ಧೋನಿ 13 ಎಸೆತಗಳಲ್ಲಿ 3 ಬೌಂಡರಿ, 3 ಸಿಕ್ಸರ್ ಸಮೇತ 25 ರನ್ ಗಳಿಸಿ ಔಟಾದರು. ಆರ್ಸಿಬಿ ಪರ ಬೌಲರ್ನಲ್ಲಿ ಮಿಂಚಿದ ಯಶ್ ದಯಾಳ್ 42 ರನ್ ನೀಡಿ 2 ವಿಕೆಟ್ ಪಡೆದುಕೊಂಡರು. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ IPLನಲ್ಲಿ RCB ತಂಡ ಕಪ್ ಗೆಲ್ಲಬಹುದಾ ಇಲ್ಲವಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.